ವಿಶ್ವವನ್ನೇ ತಲ್ಲಣಗೊಳಿಸಿದ್ದ ಕರೋನಾ ವೈರಸ್ ನಂತರ ಚೀನಾದ ವಿಜ್ಞಾನಿಗಳು ಪ್ರಯೋಗಾಲಯದಲ್ಲಿ ಭಯಾನಕ ರೋಗ ಲಕ್ಷಣಗಳನ್ನು ಉಂಟು ಮಾಡುವ ರೂಪಾಂತರಿ ಎಬೋಲಾ ವೈರಸ್ ಅನ್ನು ಸೃಷ್ಟಿಸಿದ್ದಾರೆ. ಮಾರಣಾಂತಿಕ ಎಬೋಲಾದ ಭಾಗಗಳನ್ನು ಬಳಸಿಕೊಂಡು ರೋಗ ಲಕ್ಷಣಗಳನ್ನು ಅಧ್ಯಯನ ಮಾಡಲು ವೈರಸ್ ಅನ್ನು ವಿನ್ಯಾಸಗೊಳಿಸಿದ್ದಾರೆ. ಹೆಬೈ ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿನ ಪ್ರಯೋಗವನ್ನು ವಿವರಿಸುವ ಅಧ್ಯಯನವನ್ನು ಸೈನ್ಸ್ ಡೈರೆಕ್ಟ್ನಲ್ಲಿ ಪ್ರಕಟಿಸಲಾಗಿದೆ. ಹ್ಯಾಮಸ್ಟರ್ಗಳ ಗುಂಪಿಗೆ ಸಂಶೋಧಕರು ಮಾರಣಾಂತಿಕ ವೈರಸ್ ಚುಚ್ಚಿದ್ದು 3 ದಿನಗಳಲ್ಲಿ ಸಾವನ್ನಪ್ಪಿವೆ ಎಂದು ಅಧ್ಯಯನದಲ್ಲಿ ಗಮನಿಸಿದ್ದಾರೆ. ಹ್ಯಾಮಸ್ಟರ್ಗಳು ಬಹು ಅಂಗಾಂಗ ವೈಫಲ್ಯ ಸೇರಿದಂತೆ ಮಾನವ ಎಬೋಲಾ ರೋಗಿಗಳಲ್ಲಿ ಕಂಡುಬರುವ ತೀವ್ರ ವ್ಯವಸ್ಥಿತ ಕಾಯಿಲೆಗಳನ್ನು ಅಭಿವೃದ್ಧಿಪಡಿಸಿವೆ ಎಂದು ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಅಧ್ಯಯನಕ್ಕಾಗಿ ಚೀನಾದ ಸಂಶೋಧಕರ ತಂಡವು ಜಾನುವಾರುಗಳ ಸಾಂಕ್ರಾಮಿಕ ರೋಗವನ್ನು ಬಳಸಿದೆ. ಎಬೋಲಾದಲ್ಲಿ ಕಂಡುಬರುವ ಪ್ರೋಟೀನ್ ಅನ್ನು ಸೇರಿಸಲಾಗಿದೆ. ಇದು ವೈರಸ್ ಜೀವಕೋಶಗಳಿಗೆ ಸೋಂಕು ತಗುಲಿಸಲು ಮತ್ತು ಮಾನವ ದೇಹದಾದ್ಯಂತ ಹರಡಲು ಅನುವು ಮಾಡಿಕೊಡುತ್ತದೆ. ಚುಚ್ಚುಮದ್ದಿನ ನಂತರ ಕೆಲವು ಹ್ಯಾಮಸ್ಟರ್ಗಳ ಕಣ್ಣುಗುಡ್ಡೆಗಳಲ್ಲಿ ಸ್ರವಿಸುವಿಕೆ ಕಂಡುಬಂದು ದೃಷ್ಟಿ ದುರ್ಬಲವಾಗಿ ಕಣ್ಣುಗುಡ್ಡೆಗಳ ಮೇಲ್ಮೈ ಆವರಿಸಿದಂತಾಗಿದೆ. ವೈರಸ್ ಸೋಂಕಿಗೆ ಒಳಗಾದ 3 ವಾರಗಳ ವಯಸ್ಸಿನ ಸಿರಿಯನ್ ಹ್ಯಾಮಸ್ಟರ್ಗಳು ಇವಿಡಿಯಿಂದ ಉಂಟಾಗುವ ಆಪ್ಟಿಕ್ ನರಗಳ ಅಸ್ವಸ್ಥತೆಗಳ ಅಧ್ಯಯನದಲ್ಲಿ ಪಾತ್ರವಹಿಸುವ ಸಾಧ್ಯತೆ ಇದೆ ಎಂದು ಸಂಶೋಧಕರು ಹೇಳಿದ್ದಾರೆ. ಕೊನೆಯ ಸಾಂಕ್ರಾಮಿಕ ರೋಗಕ್ಕೆ ಕಾರಣವಾದ ಕರೋನಾ ವೈರಸ್ನ ಲ್ಯಾಬ್ ಸೋರಿಕೆಯ ಬಗ್ಗೆ ಕಳವಳದ ನಡುವೆ ಲ್ಯಾಬ್ ಸೆಟ್ಟಿಂಗ್ನಲ್ಲಿ ಎಬೋಲಾ ರೋಗ ಲಕ್ಷಣಗಳನ್ನು ಸುರಕ್ಷಿತವಾಗಿ ಅನುಕರಿಸುವ ಸರಿಯಾದ ಪ್ರಾಣಿ ಮಾದರಿಗಳನ್ನು ಕಂಡುಹಿಡಿಯುವುದು ನಮ್ಮ ಗುರಿಯಾಗಿದೆ ಎಂದು ಸಂಶೋಧಕರು ಹೇಳಿದ್ದಾರೆ. ಎಬೋಲಾದಂತಹ ವೈರಸ್ಗೆ ಜೈವಿಕ ಸುರಕ್ಷತೆ ಮಟ್ಟ 4 BSL4 ಅತ್ಯಂತ ಸುರಕ್ಷಿತ ಸೌಲಭ್ಯಗಳ ಅಗತ್ಯವಿದೆ. ಪರಿಹಾರವಾಗಿ ಚೀನಾದ ವಿಜ್ಞಾನಿಗಳು ವೆಸಿಕ್ಯುಲರ್ ಸ್ಟೊಮಾಟಿಟಿಸ್ ವೈರಸ್ vsv ಎಂಬ ವಿಭಿನ್ನ ವೈರಸ್ ಅನ್ನು ಬಳಸಿ ಎಬೋಲಾ ವೈರಸ್ನ ಭಾಗವನ್ನು ಸಾಗಿಸಲು ವಿನ್ಯಾಸಗೊಳಿಸಿದ್ದಾರೆ. ಗ್ಲೈಕೋಪ್ರೋಟೀನ್ gp ಇದು ವೈರಸ್ ಅದರ ಜೀವಕೋಶಗಳಿಗೆ ಪ್ರವೇಶಿಸಲು ಮತ್ತು ಸೋಂಕಿಗೆ ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಅಧ್ಯಯನದ ವಿಷಯಗಳು 5 ಹೆಣ್ಣು ಮತ್ತು 5 ಪುರುಷ ಹ್ಯಾಮಸ್ಟರ್ಗಳನ್ನು ಒಳಗೊಂಡಿದೆ. ಅವರು ಸತ್ತ ಪ್ರಾಣಿಯ ಅಂಗಗಳನ್ನು ಕೊಯ್ಲು ಮಾಡಿ ಗಮನಿಸಿದಾಗ ಹೃದಯ, ಯಕೃತ್, ಗುಲ್ಮ, ಶ್ವಾಸಕೋಶ, ಮೂತ್ರಪಿಂಡ, ಹೊಟ್ಟೆ, ಕರುಳು ಮತ್ತು ಮೆದುಳಿನ ಅಂಗಾಂಶಗಳಲ್ಲಿ ವೈರಸ್ ಸಂಗ್ರಹವಾಗಿದೆ ಎಂದು ಗೊತ್ತಾಗಿದೆ. ಅಧ್ಯಯನವು ಯಶಸ್ವಿಯಾಗಿದೆ ಎಂದು ತೀರ್ಮಾನಿಸಿದ ಸಂಶೋಧಕರು ಪ್ರಯೋಗವು bls2 ಪರಿಸ್ಥಿತಿಗಳಲ್ಲಿ ಎಬೋಲಾ ವಿರುದ್ಧ ವೈದ್ಯಕೀಯ ಪ್ರತಿತಂತ್ರಗಳ ತ್ವರಿತ ಪೂರ್ವಭಾವಿ ಮೌಲ್ಯಮಾಪನವನ್ನು ಒದಗಿಸಿದೆ. ಅಧ್ಯಯನವು ಯಶಸ್ವಿಯಾಗಿದೆ ಎಂದು ತೀರ್ಮಾನಿಸಲಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಪ್ರಕಾರ 2014ರಿಂದ 2016ರವರೆಗೆ ಹಲವಾರು ಪಶ್ಚಿಮ africa ದ ದೇಶಗಳಲ್ಲಿ ಎಬೋಲಾ ಸೋಂಕು ಕೊನೆಯ ಬಾರಿಗೆ ವರದಿಯಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.